ಆಸೆ ಮಂಥರೆ ನರವಿವೇಚನೆಯೆ ಕೈಕೇಯಿ ಬೀಸೆ ಮನಸದುಸಿರು ಮತಿದೀಪವಲೆಯುವುದು ವಾಸನೆಗಳನುಕೂಲ ಸತ್ಯ ತರ್ಕಕೆ ಶೂಲ ಶೋಷೀಸಾ ವಾಸನೆಯ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ dvg ಮಾನವನ ಮನಸ್ಸಿನ ಸಂಕೀರ್ಣತೆ, ಆಸೆಗಳ ದುಷ್ಪರಿಣಾಮಗಳು ಮತ್ತು ವಿವೇಚನೆಯ ಮಹತ್ವದ ಬಗ್ಗೆ ಹೇಳುತ್ತಾರೆ. ಅವರು ಈ ಕಗ್ಗದಲ್ಲಿ ಆಸೆ ಮತ್ತು ಮಾನವನ ವಿವೇಚನೆಯನ್ನು ramayana ದ ಪ್ರಮುಖ ಪಾತ್ರಗಳಾದ ಮಂಥರೆ ಮತ್ತು ಕೈಕೇಯಿಗೆ ಹೋಲಿಸಿದ್ದಾರೆ. ಮಂಥರೆಯು ಕೈಕೇಯಿಯ ಮನಸ್ಸನ್ನು ಕೆಡಿಸಿ ರಾಮನನ್ನು ವನವಾಸಕ್ಕೆ ಕಳುಹಿಸಲು ಕಾರಣಳಾದಳು. ಅದೇ ರೀತಿ ಆಸೆಯು ಮನುಷ್ಯನ ವಿವೇಚನೆಯನ್ನು ಕಲುಷಿತಗೊಳಿಸುತ್ತದೆ ಮತ್ತು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಮಾನವನ ವಿವೇಚನೆಯನ್ನು ಕೈಕೇಯಿಗೆ ಹೋಲಿಸಲಾಗಿದೆ. ಕೈಕೇಯಿಯು ತನ್ನ ಸ್ವಾರ್ಥಕ್ಕಾಗಿ ರಾಮನಿಗೆ ಅನ್ಯಾಯ ಮಾಡಿದಳು. ಸ್ವಾರ್ಥಪರವಾದ ಆಲೋಚನೆಗಳು ಮತ್ತು ತೀರ್ಮಾನಗಳು ಇತರರಿಗೆ ಹಾನಿ ಉಂಟು ಮಾಡಬಹುದು ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸಬಹುದು. ನಮ್ಮ ವಿವೇಕವು ಕೇವಲ ನಮ್ಮ ಸ್ವಂತ ಲಾಭವನ್ನು ಮಾತ್ರ ನೋಡಿದರೆ ಅದು ನ್ಯಾಯ ಮತ್ತು ಧರ್ಮವನ್ನು ಕಡೆಗಣಿಸುತ್ತದೆ. ಆಸೆಗಳು ಮನುಷ್ಯನ ಮನಸ್ಸನ್ನು ನಿಯಂತ್ರಿಸಿ ತಪ್ಪು ದಾರಿಗೆ ಕೊಂಡೊಯ್ಯುತ್ತವೆ. ವಿವೇಚನೆಯು ಸ್ವಾರ್ಥದಿಂದ ಕೂಡಿದ್ದರೆ ಅದು ತಪ್ಪು ನಿರ್ಧಾರಗಳಿಗೆ ಕಾರಣವಾಗುತ್ತದೆ. ಮನುಷ್ಯನು ತನ್ನ ಆಸೆಗಳನ್ನು ನಿಯಂತ್ರಿಸಿ ವಿವೇಚನೆಯನ್ನು ಸರಿಯಾಗಿ ಬಳಸಬೇಕು. ವಿವೇಚನಾ ಶಕ್ತಿಯನ್ನು ನಾವು ನ್ಯಾಯ, ಧರ್ಮ ಮತ್ತು ಸತ್ಯದ ಆಧಾರದ ಮೇಲೆ ಬಳಸಬೇಕು. ಸ್ವಾರ್ಥವನ್ನು ತ್ಯಜಿಸಿ ಇತರರ ಹಿತಾಸಕ್ತಿಯನ್ನು ಪರಿಗಣಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಸರಿಯಾದ ವಿವೇಚನೆಯಿಂದ ನಾವು ಉತ್ತಮ ಜೀವನವನ್ನು ನಡೆಸಬಹುದು ಮತ್ತು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬಹುದು. ಉಸಿರು ಎಂಬ ಜ್ಞಾನದ ದೀಪವು ಸುತ್ತಲೂ ಆವರಿಸಿಕೊಳ್ಳುತ್ತದೆ. ಇಲ್ಲಿ ಉಸಿರು ಜೀವನದ ಸಂಕೇತವಾಗಿದ್ದು, ಜ್ಞಾನವು ಜೀವನದ ಅನುಭವಗಳು ಮತ್ತು ತಿಳುವಳಿಕೆಯನ್ನು ಪ್ರತಿನಿಧಿಸುತ್ತದೆ. ಚಂಚಲವಾದ ಮನಸ್ಸು ಜೀವನದ ಅನುಭವಗಳು ಮತ್ತು ಜ್ಞಾನದ ಬೆಳಕಿನಿಂದ ಆವೃತವಾಗುತ್ತದೆ. ಅಂದರೆ ಗೊಂದಲಮಯ ಸ್ಥಿತಿಯಲ್ಲಿರುವ ಮನಸ್ಸು ಕೂಡ ಜೀವನದ ಪಾಠಗಳು ಮತ್ತು ವಿವೇಕದಿಂದ ಪ್ರಕಾಶಿಸಲ್ಪಡುತ್ತದೆ. ಸಂಕಷ್ಟದ ಸಮಯದಲ್ಲಿಯೂ ಜ್ಞಾನದ ಬೆಳಕು ನಮಗೆ ಮಾರ್ಗದರ್ಶನ ಮಾಡುತ್ತದೆ. ವಾಸನೆಗಳು ಎಂದರೆ ನಮ್ಮ ಇಂದ್ರಿಯಗಳ ಆಸೆಗಳು ಮತ್ತು ಬಯಕೆಗಳು. ಈ ಬಯಕೆಗಳು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಸತ್ಯ ಮತ್ತು ತರ್ಕಕ್ಕೆ ಮುಳ್ಳಾಗುತ್ತವೆ. ಅಂದರೆ ನಮ್ಮ ಸ್ವಾರ್ಥಪರವಾದ ಆಸೆಗಳನ್ನು ಪೂರೈಸಿಕೊಳ್ಳಲು ನಾವು ಸತ್ಯವನ್ನು ತಿರುಚಬಹುದು ಮತ್ತು ತರ್ಕವನ್ನು ನಿರ್ಲಕ್ಷಿಸಬಹುದು. ಆಸೆಗಳನ್ನು ಪೂರೈಸಲು ಪ್ರಯತ್ನಿಸುವುದು ಸತ್ಯ ಮತ್ತು ತರ್ಕವನ್ನು ಕಡೆಗಣಿಸಲು ಕಾರಣವಾಗುತ್ತದೆ. ಮನುಷ್ಯನು ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಸುಳ್ಳು ಹೇಳುತ್ತಾನೆ ಮತ್ತು ತರ್ಕವನ್ನು ಮರೆತುಬಿಡುತ್ತಾನೆ. ನಮ್ಮ ಬಯಕೆಗಳೇ ಮುಖ್ಯವಾದಾಗ ಸತ್ಯ ಮತ್ತು ನ್ಯಾಯಕ್ಕೆ ಬೆಲೆ ಇರುವುದಿಲ್ಲ.
ಆಸೆಗಳು ನಮ್ಮ ವಿವೇಚನೆಯನ್ನು ಕಲುಷಿತಗೊಳಿಸುತ್ತವೆ ಮತ್ತು ಸತ್ಯವನ್ನು ಮರೆಮಾಚುತ್ತವೆ. ಆಸೆಗಳನ್ನು ನಿಯಂತ್ರಿಸುವುದು ಮತ್ತು ವಿವೇಚನೆಯನ್ನು ಜಾಗೃತವಾಗಿರಿಸುವುದು ಮುಖ್ಯ. ಸತ್ಯ ಮತ್ತು ತರ್ಕವನ್ನು ಎತ್ತಿಹಿಡಿಯುವುದು ಮತ್ತು ಸ್ವಾರ್ಥವನ್ನು ತ್ಯಜಿಸುವುದು ಮುಖ್ಯ. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವುದು ಮತ್ತು ಶಾಂತಿಯನ್ನು ಪಡೆಯುವುದು ಮುಖ್ಯ. ಮಂಕುತಿಮ್ಮನ ಈ ಕಗ್ಗವು ಆಸೆಯ ದುಷ್ಪರಿಣಾಮಗಳು, ಚಂಚಲ ಮನಸ್ಸಿನ ಸ್ಥಿತಿ, ಸ್ವಾರ್ಥದ ಕಾರಣದಿಂದ ಸತ್ಯ ಮತ್ತು ತರ್ಕಕ್ಕೆ ಆಗುವ ಹಾನಿ ಮತ್ತು ಆಸೆಗಳನ್ನು ನಿಯಂತ್ರಿಸುವ ಮಹತ್ವವನ್ನು ಕುರಿತು ಹೇಳುತ್ತದೆ. ಇದು ಮನುಷ್ಯನು ತನ್ನ ಆಸೆಗಳನ್ನು ನಿಯಂತ್ರಿಸಿ ವಿವೇಕದಿಂದ ಬದುಕಬೇಕೆಂಬ ಸಂದೇಶವನ್ನು ನೀಡುತ್ತದೆ.